ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ನಾನು ಬಂದು ಬೆಳಿಗ್ಗೆನೇ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬ್ಲಾಗ್ ಏನಪ್ಪ ಅಂತಂದರೆ, ಸ್ವಲ್ಪ ಹೊರಗಡೆ ಹೊರಟಿದ್ದೀನಿ. ಹೊರಗಡೆ ಅಂತಂದರೆ ಟೆಂಪಲ್ಗೆ ಹೋಗ್ತಾಯಿದ್ದೀನಿ. ಒಂದು ನಾನು ತುಂಬ ಇಷ್ಟಪಡೋ ಪ್ಲೇಸ್ ಇನ್ನೊಂದು ಪ್ಲೇಸ್ ಇದೆ, ಅದನ್ನು ನಿಮಗೆ ಪರಿಚಯ ಮಾಡ್ತೀನಿ. ಆಲ್ಮೋಸ್ಟ್ ನಮ್ಮ ಮೈಸೂರವ್ರು ಇರೋರು ಎಲ್ಲರಿಗೂ ಗೊತ್ತಿರುತ್ತೆ ಅದು. ಮತ್ತು ಹಾಗೆ ಒಬ್ಬ ಮೆಂಬರ್ನ ನಾನು ಇವತ್ತು ನಮ್ಮ ಯೂಟ್ಯೂಬ್ ಮೆಂಬರ್ ಒಬ್ಬರು ಸಿಕ್ಕಿದರೆ ಅವ್ರನ್ನ ಭೇಟಿ ಮಾಡಿಸ್ತೀನಿ ನಿಮಗೆ. ಓಕೆನಾ? ಆಲ್ಮೋಸ್ಟ್ ಸಿಗ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಹೋಗ್ತಾ ಇರೋದು ಶ್ರೀರಂಗಪಟ್ಟಣದ ಹತ್ರ ಹೋಗ್ತಾ ಇದ್ದೀನಿ. ಒಂದು ಒಳ್ಳೆ ಪ್ಲೇಸು, ಒಂದು ಒಳ್ಳೆ ದೇವಸ್ಥಾನ, ನನ್ನ ಒಂದು ತುಂಬಾ ಇಷ್ಟಪಡೋವಂಥ ದೇವಸ್ಥಾನ. ಒಂದು ಟೈಮಲ್ಲಿ ನಾನು ಆಲ್ಮೋಸ್ಟು ಆ ದೇವಸ್ಥಾನದ ಅವಾಗವಾಗ ಹೋಗ್ತಾಯಿದ್ದೆ. ಆಲ್ಮೋಸ್ಟ್ ಹೋದ ವಾರ ಹೋಗಬೇಕು ಅಂದ್ಕೊಂಡಿದ್ದೆ, ಹೋಗೋಕ್ಕಾಗಲಿಲ್ಲ. ಇವತ್ತು ಹೋಗ್ತಾ ಇದ್ದೀನಿ. ಹಾಂ, ಬನ್ನಿರಿ, ಅಲ್ಲಿ ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಹೋಗಿ ಅಲ್ಲಿ ದೇವ ಹೋಗೋಣ.
ಗಾಡೀಲಿ ಹೋಯ್ತಾ ಹೋಯ್ತಾ ವೀಡಿಯೋಸ್ಗಳು ಮಾಡ್ತಾಯಿದ್ದೆ. ಅಲ್ಲಿದೊಂದು <laughs> ಪ್ಲೇಸ್ಗಳೆಲ್ಲ ಚೆನ್ನಾಗಿತ್ತು. ತುಂಬಾ ಖುಷಿ ಆಗ್ತಾಯಿತ್ತು ನನಗಂತೂ. ತುಂಬ ದಿನದ ಮೇಲೆ ಲಾಂಗ್ ಡ್ರೈವ್ ಹೋಯ್ತಾರೆ. ಆಲ್ಮೋಸ್ಟ್ ನನಗೆ ನಮ್ಮ ಮನೆಯವರು ಸಪೋರ್ಟ್ ಮಾಡ್ತಾಯಿದ್ರು, ವೀಡಿಯೋಸ್ ಮಾಡು, ಏನು ತೊಂದರೆ ಇಲ್ಲ ಅಂತ. ಪಾಪ ಎಲ್ಲದಕ್ಕೂ ಸಪೋರ್ಟಾಗಿ ನಿಂತ್ಕೊತಾರೆ, ಅದೇ ಖುಷಿ. ಇದು ನೋಡಿ ಕಬ್ಬಿಂದು ಫ್ಯಾಕ್ಟ್ರಿ ಶ್ರೀರಂಗಪಟ್ಟಣದ ಹತ್ರ. ತುಂಬಾ ಖುಷಿ ಆಗ್ತಿತ್ತು. ನಾನು ಇದೆಲ್ಲ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊತಿದ್ದಿಲ್ಲ, ಅವರೇ ಹೇಳಿದ್ದು ವೀಡಿಯೋ ಮಾಡ್ಕೋ ಅಂತಂದ್ಬಿಟ್ಟು. ಎಷ್ಟು ಒಂದು ಸಪೋರ್ಟ್ ಕೊಡ್ತಾರೆ ಅಂದರೆ ನಮ್ಮನೇಲಿ ತುಂಬಾ ಖುಷಿ ಆಗುತ್ತೆ. ಶ್ರೀರಂಗಪಟ್ಟಣದ್ದು ಕಬ್ಬಿಂದು ಲೋಡ್ಗಳು, ಲಾರಿಗಳೆಲ್ಲ ಹೇಗಿದೆ ನೋಡ್ರಿ ಇಲ್ಲಿ. ಆಲ್ಮೋಸ್ಟ್ ಹೋಗ್ತಾ ಹೋಗ್ತಾ ಕಬ್ಬಿಂದು ಹೂವು ಅದೆಲ್ಲ ತುಂಬ ನೀವೆಲ್ಲ ಎಂಜಾಯ್ ಮಾಡೋಕ್ಕೆ ತುಂಬಾ ಖುಷಿಯಾಗಿರುತ್ತೆ. ಗದ್ದೆಗಳಾಗಿರ್ಬೋದು, ಆ ರೋಡ್ ಸೈಡದ್ದು ಒಂದೊಂದು ಗದ್ದೆಗಳು ಮತ್ತು ಫ್ಲವರ್ದು ಏನಾರಿದ್ರೆ ತುಂಬಾ ಎಂಜಾಯ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನೋಡ್ರಿ ನಾವು ಆಯ್ತಾಯ್ತು ದೇವಸ್ಥಾನದ ಹತ್ರ ಬಂದ್ವಿ. ನಾವು ಬಂದಿದ್ದು ಆರತಿ ಕುಡೋಕ್ಕೆ. ತುಂಬಾ ಖುಷಿ ಆಯಿತು. ಅಂದರೆ ನನಗಂತೂ ತುಂಬ ದಿನವೇ ಆಗಿತ್ತು ಇಲ್ಲಿಗೆ ಬಂದು. ಆಲ್ಮೋಸ್ಟ್ ಬಂದ್ವಿ, ಒಳಗೆ ಬಂದ್ವು. ಅಲ್ಲೇ ಪಾರ್ಕಿಂಗು ಈಚೆ ಮಾಡೋಣ ಅಂದ್ಕೊಂಡ್ವಿ, ಆಗಲಿಲ್ಲ, ಒಳಗೆ ಹೋದ್ವಿ. ರಶ್ ಏನಿತ್ತಿಲ್ಲ, ಹಾಗೆ ಒಳಗೆ ಹೋದ್ವಿ, ಆರತಿ ಕುಡೋಕ್ಕೆ ಒಳಗೆ ಹೋದ್ವಿ. ನೆನ್ನೆನೇ ಬರೋಣ ಅಂದ್ಕೊಂಡಿದ್ವಿ. ಆಲ್ಮೋಸ್ಟು ನನಗೆ ನಮ್ಮದು ಹೆಣ್ಮಕ್ಳದ್ದು ಇದ್ದಿರುತ್ತಲ್ಲ ಪ್ರಾಬ್ಲಮ್, ಹಾಗಾಗಿ ವರ್ಷಮ್ಮಂಗೆ ರಜೆ ಇತ್ತು. ವರ್ಷಮ್ಮಂಗೆ ಕರೆದ್ವಿ. ಆಲ್ಮೋಸ್ಟ್ ಅವಳು ನಿನ್ನೆ ಮೊನ್ನೆಯಿಂದೆಲ್ಲ ಅವಳು ಬರೋಕ್ಕೆ ಇಷ್ಟಪಡಲಿಲ್ಲ. ಹಾಗಾಗಿ ನಾವು ಬಂದ್ವಿ ದೇವಸ್ಥಾನಕ್ಕೆ. ನಿನ್ನೆ ಎಲ್ಲ ಅಮಾವಾಸ್ಯೆ ಪೂಜೆ ಆಗಿತ್ತು ದೇವಸ್ಥಾನದಲ್ಲಿ. ಹಾಗಾಗಿ ಎಲ್ಲನೂ ಎಲ್ಲ ಎಲ್ಲ ಕ್ಲೀನ್ ಮಾಡ್ತಾನೇ ಇದ್ದರು. ಎಲ್ಲನೂ ಫುಲ್ ಎಲ್ಲನೂ ತೆಗೆದು ನಿಂಬೆಹಣ್ಣು ಹೂವಿನ ಹಾರ ಎಲ್ಲೆಲ್ಲ ಆ ಥರನೇ ಅಲ್ಲಲ್ಲೇ ಹರಡ್ಕೊಂಡಿತ್ತು ಅಂತ ಎಲ್ಲನೂ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ನಮಗೂ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ರಶ್ ಇಲ್ಲ ಅಂದರೆ ಮಾತ್ರ ಇದಾಗುತ್ತೆ. ಹಾಗೆ ನಾ ನಾವು ಮತ್ತು ಮನೇಲಿ ಪೂಜೆ ಮಾಡಿ ನಾವು ಫಸ್ಟ್ ಟೈಮ್ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದು. ಆರತಿ ಕೂಡ ಮಾ ಕೈವಲ್ ಅಹಲ್ಯ ದೇವಿ ಅಂತಂದ್ಬಿಟ್ಟು ನನಗಂತೂ ನಾನೇ ಅಲ್ಲೇ ಒಂದು ಫೋಟೋ ತೊಗೊಂಡು ಇದು ಮಾಡಿಕೊಂಡೆ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನನಗೆ ಹಿಂಗೆ ಈ ಥರ ಲಾಂಗ್ ಡ್ರೈವ್ ಹೋಗೋದಂದರೆ ತುಂಬಾ ಇಷ್ಟ. ಅದು ನಾನು ಲಾಂಗ್ ಡ್ರೈವ್ ಹೋದರೆ ದೇವಸ್ಥಾನಗಳಿಗಂತೂ ತುಂಬಾ ಇಷ್ಟಪಟ್ಟು ಭೇಟಿ ನೀಡ್ತೀನಿ. ತುಂಬಾ ಖುಷಿ ನಂಗೆ ದೇವಸ್ಥಾನದೊಳಗೆ ಹೋದಾಗ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಮಾತ್ರ. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ದೇವಸ್ಥಾನ. ಎಷ್ಟು ರಶ್ ಇತ್ತು ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನಾನು ನಿನ್ನೆನೇ ಸಿಕ್ಕಾಪಟ್ಟೆ ರಶ್ ಇತ್ತಲ್ಲ, ನಿನ್ನೆ ಮೊನ್ನೆ ಅಮಾವಾಸ್ಯೆ ಆದ್ದರಿಂದ ಒಂದು ಪೂಜೆ ನಿನ್ನೆ ಅಂತೂ ದೇವರಾಗ ಹಬ್ಬನೇ ನಡೆದಿದೆ ನಿನ್ನೆ ಇಲ್ಲಿ. ಹಾಗಾಗಿ ಸ್ವಲ್ಪ ಖುಷಿ ಆಯಿತು ನನಗೆ. ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದೆ. ಆಲ್ಮೋಸ್ಟು ಅಲ್ಲಿ ದೇವ್ರದ್ದು ಫೋಟೋ ತೆಗಿಬೇಕು ಅಂದಾಗ ಅವರು ತೆಗಿಬೇಡಿ ಅಂತ ಹೇಳಿದ್ರು. ಆದರೂ ಪಾಪ ಇನ್ನೊಬ್ಬರಲ್ಲಿ ಅರ್ಚಕರಿದ್ದರು, ಅವ್ರು ನಮಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಇಲ್ಲಿ ಕಾಯಿ ಹೊಡಿತಾರೆ. ಆಲ್ಮೋಸ್ಟ್ ನಮ್ಮ ಮೈಸೂರಲ್ಲಿ ಇರೋರಿಗೆಲ್ಲ ತುಂಬ ಜನಕ್ಕೆ ಗೊತ್ತಿದೆ ಇದು, ಆರತಿ ಕೂಡ ಗೊತ್ತಿಲ್ಲ ಅಂತೇನಿಲ್ಲ. ಮತ್ತು ಹಾಗೆ ನಮಗೇನೋ ದೃಷ್ಟಿದೋಷ ಆಗಿದ್ದರೆ ಇಲ್ಲಿ ಹೆರ್ ಎಳ್ಳಿದೆಯಲ್ಲ, ಎಳ್ಳನ್ನು ಇಲ್ಲಿ ದೇವ್ರ ಹತ್ರ ಹಾಕಿ ಒಂದು ಪ್ರಾರ್ಥನೆ ಮಾಡ್ತಾರೆ. ಮತ್ತು ನಮಗೇನೇ ಒಂದು ಇದಿದ್ರೆ ಇಲ್ಲಿ ಎಳ್ಳನ್ನು ದೇವ್ರದ್ದು ಒಂದು ಇದಿದೆಯಲ್ಲ ಗೋಪುರ ಇದೆ, ಗೋಪುರದ ಮೇಲೆ ಎಸಿತಾರೆ. ಕಷ್ಟಗಳಿದ್ರೆ ಹಾಗೆ ಇಲ್ಲಿ ತಡೆ ಎಲ್ಲ ಹೊಡಿತಾರೆ. ದೃಷ್ಟಿ ಯಾರೇನಾರು ಒಂದು ಕೆಟ್ಟದ್ದು ತುಂಬಾ ಆ ಶಕ್ತಿ ದೇವತೆನೇ ಅಂತ ಅಮ್ಮ ಅನ್ಬೋದು. ಎಷ್ಟು ಜನ ಇರ್ತಾರೆ ಅಂದರೆ ದೇವರಾಣೆಗೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ಇರ್ತಾರೆ. ತುಂಬಾ ಶಕ್ತಿವಂತೆ ಅಮ್ಮ, ನಮ್ಮ ಆರತಿ ಉಕ್ಕಡದಮ್ಮ. ಅದು ನಮಗೇನೋ ಕಷ್ಟ ಪರಿಹಾರ ಆಗಬೇಕು, ಮಕ್ಕಳಿಲ್ಲ ಅನ್ನೋದಾಗಲಿ ಆಗಲಿ, ಪ್ರತಿಯೊಂದಕ್ಕೂ ಒಂದು ಪವರ್ಫುಲ್ ದೇವತೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗುತ್ತೆ ನಮಗಿಂತ ಒಂದು ದರ್ಶನ ಮಾಡೋಕ್ಕೆ ದೇವ್ರದ್ದು. ತುಂಬ ನಮಗೆ ಅಲ್ಲಿ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಒಂಚೂರು ಸಪೋರ್ಟ್, ಒಂಚೂರು ಎಲ್ಪ್ ಮಾಡಿದರು ಅಲ್ಲಿ. ನಾನು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಅಲ್ಲಿ ನಾನು ಕೇಳ್ಕೊತೀನಿ, ಒಂದು ವೀಡಿಯೋ ಮಾಡ್ತೀನಿ ಅಂತ ಕೇಳ್ಕೊಂಡೆ, ಪರ್ಮಿಷನ್ ತೊಗೊಂಡೇ ವೀಡಿಯೋ ಮಾಡ್ತೀನಿ. ಹಾಗೆ ನಿನ್ನೆ ಇಲ್ಲಿ ಅಮ್ಮಂದು ಇಲ್ಲಿ ಕಾಯಿ ಹೊಡಿತಾರೆ, ಇದು ಅಮ್ಮಂದು ಇಲ್ಲೂ ಪೂಜೆ ಚೆಂದಾಗಿ ಆಗಿತ್ತು ನಿನ್ನೆ. ಹಾಗೆ ನಮಗೆ ಅಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಮುಗಿಸ್ಕೊಂಡು ಶ್ರೀರಂಗಪಟ್ಟಣ ಬಂದ್ವಿ. ಶ್ರೀರಂಗಪಟ್ಟಣದಲ್ಲಿ ನಾನು ಸ್ವಲ್ಪ ಹೊತ್ತು ಕಾಲ ಎಲ್ಲ ಕಾಲ ಕಳೆದು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಬಂದು ಹೋಟೆಲಿಗೆ ನಮ್ಗೆ ಅಲ್ಲಿ ಎಷ್ಟು ಎಲ್ಲೂ ತಿಂದರೆ ನಮಗೆ ಎಲ್ಲೂ ತಿಂದಂಗೆ ಆಗಲ್ಲ. ಹಾಗಾಗಿ ನಾನು ಬಂದು ಮಸಾಲೆ ದೋಸೆ, ನನ್ನ ಫೇವ್ರೇಟ್ ಮಸಾಲೆ ದೋಸೆ ತಿನ್ಕೊಂಡು ಹಾಗೆ ಬಂದ್ವಿ. ಹಾಗೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends. ನನಗಂತೂ ಮಸಾಲೆ ದೋಸೆ ಅಂದರೆ ಸಿಕ್ಕ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ತುಂಬ ಎಂಜಾಯ್ ಮಾಡಿ ತಿಂತೀನಿ ನಾನು ಅದನ್ನು. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. Okay friends, bye.